ಜಾತಿ ಜನಗಣತಿ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಸಂವಿಧಾನದ ಅಡಿಯಲ್ಲಿ ಅಧಿಕಾರನೇ ಇಲ್ಲ. ಜಾತಿ ಜನಗಣತಿ ಮಾಡಲಿಕ್ಕೆ ಕೇವಲ ಕೇಂದ್ರ ಸರ್ಕಾರಕ್ಕೆ ಇರೋದು. ಕೋರ್ಟಿಗೆ ಇವ್ರೇನು ಅಫಿಡವಿಟ್ ಕೊಟ್ಟಿದ್ದಾರೆ? ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ತೀವಿ ಅಂತ. ಮತ್ತೆ ಜಾತಿ ಕಾಲಂ ಯಾಕೆ ಹಾಕಿದ್ದೀರಿ? ಇಲ್ಲದೆ ಇರೋ ಜಾತಿಗಳನ್ನ ಯಾಕೆ ಸೃಷ್ಟಿ ಮಾಡಿದ್ದೀರಿ? ನೂರಾರು ಜಾತಿಗಳನ್ನ, ಇಲ್ಲದೆ ಇರೋ ಜಾತಿಗಳನ್ನ ಸೃಷ್ಟಿ ಮಾಡಿ ಸಮಾಜವನ್ನ ಒಡೆಯುವಂತಹ ಕೆಲಸವನ್ನ ಈ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಇವರಿಗೆ ರಾಜ್ಯದ ಅಭಿವೃದ್ಧಿಗಿಂತ, ಭವಿಷ್ಯಕ್ಕಿಂತ ಇವರಿಗೆ ತಮ್ಮ ರಾಜಕಾರಣನೇ ಮುಖ್ಯ ಆಗಿದೆ. ಹಾಗಾಗಿ ಜನ ಕ್ಯಾಕರಿಸಿ ಈ ಸರ್ಕಾರಕ್ಕೆ ಉಗಿತಾ ಇದ್ದಾರೆ. ಜಾತಿ ಜಾತಿ ನಡುವೆ, ಊರು ಊರುಗಳ ನಡುವೆ, ಸಮಾಜಗಳ ನಡುವೆ, ಧರ್ಮಗಳ ನಡುವೆ ಬ್ರಿಟಿಷರು ಏನು ಒಡೆದು ಆಳುವ ನೀತಿ ಇತ್ತಲ್ಲ, ಬ್ರಿಟಿಷರು ಈ ದೇಶವನ್ನ ಬಿಟ್ಟು ಹೋಗುವಾಗ ಅದನ್ನ ಸಂರಕ್ಷಣೆ ಮಾಡಿ ಅಂತ ಹೇಳಿ ಪೂರ್ಣ ಜವಾಬ್ದಾರಿ ಯಾರಿಗಾರ ಕೊಟ್ಟೋಗಿದ್ದಾರೆ ಅಂದ್ರೆ ಅದು ಈ ಕಾಂಗ್ರೆಸ್ಗೆ. ಹಾಗಾಗಿ ಬ್ರಿಟಿಷರ ಇದನ್ನ ಪರಬಾರೆ ತಗೊಂಡವ್ರ ರೀತಿ ಇವರು ಒಡೆದು ಆಳ್ತಾ ಇದ್ದಾರೆ. ಇದನ್ನ ಜನ ಕ್ಷಮಿಸೋದಿಲ್ಲ.